ಕಣ್ಣಿನ ಕಡಲಲ್ಲಿ ಮುಳುಗಡೆಯಾಗಿದೆ ನೀನೇ ಬೆಟ್ಟ ದೋಣಿ.
ಕಣ್ಣಿನ ಕಡಿಲಲ್ಲಿ ಮುಳಿಗೆ.
ಮಳಿ ಹೊಂಡದ್ರಿ ದವಾಸಿ. ಎಷ್ಟು ಮಳೆ ನಾವು ದತ್ತು ಊರಿಗೆ ಬಂದೇವು, ಯಾಕಂದ್ರ ಅವ್ರು ಹಂದಿ ಹೊಡೆದ್ರಂತ್ರಿ. ದತ್ತು ಲೈಟ್ ಹೊಂಟದ, ಬ್ಯಾಟ್ರಿ ಹೊಂಟದ.
ನೋಡಿ ಈ ಬಾರಿ ಇದೆಲ್ಲ ಇದೆಲ್ಲ ಆಟ ಮಾಡ್ತಾನ ನೋಡಿವ. ಸುಮ್ಮನೆ ಕೊಡು.
ಆ ಪಿಕ್ಚರ್ ನೋಡ್ಲತ್ತಿಲ್ಲ ಮತ್ತೆ ನೋಡಿ ಏನ್ ಅನ್ಸ್ತದೆ?
ಕಷ್ಟದ.
ಕಷ್ಟ ಏನ್ ಕಷ್ಟ ಅದ?
ಸುಮ್ಮನೆ ಕೊಡು.
ಏನ್ ಕಷ್ಟ ಅದ ಹೇಳಿ.
ಏನ್ ಕಷ್ಟ ಅದ? ಅದೇ ತವ್ರ ಮನೆಗೆ ಇದು ಮಾಡಿದ್ರು ಮತ್ತೆ ತವ್ರ ಮನೆಯವ್ರಿಗೆ ಈಗ ಇದು ಬಂದಿತ್ತು, ಗರು ಬಂದಿತ್ತು ಅವ್ರಿಗೆ, ಎಲ್ಲ ಎಲ್ಲ ಆಸ್ತಿ ಹೋಗ್ಲತ್ತಿತ್ತು.
ಏನ್ ಬಂದಿತ್ತು? ರೋಗ
ಮತ್ತೆ ಆಕಿನೇ ಬಂದು ಬಜಾರ್ದು.
ಹಂಗೆ ಹೇಳೋದಿರ್ಲೆ ದನ್ ತಪ್ಪಲೆ ಹೇಳ್ತಲ್ಲ.
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಅವಾಗ ತವ್ರ ಮನೆ ತವ್ರ ಮನೆ ಇದಾರ ಇದು. ತವ್ರ ಮನೆಯವ್ರು ಏನ್ ಮಾಡಿರಿ ಅಂತಂದ್ರ ಆಕಿಂದ ಲಗ್ನ ಆಗಿತ್ತು ವಿಷ್ಣುಮೂರ್ತಿ ಲಗ್ನ ಆದ ಮನೆ ಬಿಟ್ಟು ಹೊರಗೆ ಹೋಗ್ಯಾಳ. ಹೊರಗೆ ಹೋದಾಗ ಜರ ಇವತ್ತು ಏನ್ ಮಾಡಿದ್ರು ಭಾಳ ದಿಮಾಗ್ ಬಂದಿತ್ತು ಇವಾಗ ತವ್ರ ಮನೆಗೆ ಜರ ಗರ್ವಿಕೆ ಬಂದಿತ್ತು, ಗರ್ವ ಬಂದಿತ್ತು.
ಹ್ಞೂ ಹ್ಞೂ ಕರೆ ಕರೆ ಹೇಳ್ತೀನಿ ಒಂದು ನಾರಿ, ಕರೆ ಹೇಳ್ತೀನಿ ಒಂದು ನಾರಿ. ಆಕೆ ಮನೆಗೆ ಬಂದ್ರು ಭೀ ಆಕೆ ಉಳ್ಳ ಕೊಟ್ಟಿಲ್ಲ ಆಕಿ.
ಗರ್ವದಿಂದ ಹಾ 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 ಅದು ಅದ ಮೇನ್.
ಕುಂಬಾರಂಗಳ ಮೇಲೆ ನೋಡಿ ಸೇರ್ಸ್ಯಾರ, ನೀವು ಕೇಸ್ಯಾರ ಮನೆಗಿಂದ ಹೊರಕ. ಹ್ಞೂ
ಆಕಿ ಮನೆ ತವ್ರ ಮನೆ ಊಟ ಮಾಡ್ಲಾಕ ಬಂದ್ರ ಹೊಡೆದು ಕಳ್ಸಿರ ಆಕಿ ಊಟ ಉಳ್ಳಾಕ ಉಳದೇನೆ ಹಂಗೆ ಹೋದ.
ಹ್ಞೂ ಅತ್ ಅತ್ತಿಗೆದೇವ್ರು ಸೇರಿಲ್ಲ ಆಕಿ.
ಹಾ ಇಂಥ ಇಂತ ಇವು ಪಿಕ್ಚರ್ಗಳು ರೀ, ಇವು ಆ್ಯಕ್ಚುಲಿ ಫಿಲ್ಮ್ಗಳು, ಇವು ಇವು ಫಿಲ್ಮ್ಗಳು.
ಹ್ಞೂ
ಸುಮ್ಮನೆ ಸಣ್ಣ ಸಣ್ಣ ಹುಡುಗರು ಕಣ್ಣ ನೀರು ಬರ್ತಂತೆ ಪಿಕ್ಚರ್ ನೋಡ್ರಿ.
ಹ್ಞೂ ಏನು ಚಂದ ಅದ ಇದು.
ಇವು ಏನ್ ಪಿಕ್ಚರ್ ಮಾಡೋದ ಈಗಿನ ಸುಗಳು ಮ್ಯಾಗ ಹಾರದೇನು ಬೀಳದೇನು ಇದು ಇದು ಪಿಕ್ಚರ್ ಇದು.
ಹ್ಞೂ
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ ಮೂವಿ.
ಉತ್ತರ ಕರ್ನಾಟಕದಾಗ ಮನ್ಯಾಗ ಜನ ಹೆಂಗಿರ್ತಾರ, ಕಷ್ಟಗಳೇನಿರ್ತಾವ ಅದು.
ಮನೆ ಮಗಳದ ಮನೆ ಮಗಳದ ಅದು. ಹ್ಞೂ
ಸೊ ನಾ ಹಂಗೆ ಬಂದಿ, ನಮ್ಮ ದೊಡ್ಡವನ ಜೊತೆ ಮಾತಾಡೋದು ಭಾಳ ದಿನ ಆಗಿತ್ತು ಅಂತ ಬಂದಿದ್ದೆ, ಕುಂತಿದ್ದೆ. ಪಿಕ್ಚರ್ ನೋಡ್ಕೋತ ಸ್ವಲ್ಪ ಹತ್ತ ಗುಳ್ಪ ಅಂಗಡಿ ತಂದು ಕೊಟ್ರು ನಮ್ಮ ವೈನ್ಯರು.
ಹ್ಞೂ
ನಮ್ಮ ಅವರು ತಿನ್ನು ತಿನ್ನು ಅಂದರು. ಹಾಲು ಉದ್ಕೊಂಬಂದು ತಿಲ್ಲತ್ತೀರಿ ನಾನು.
<laughs>
ಇದು ಹೆಂಗೆ ನೋಡ್ರಿ ಗುಬ್ಬಿಗೆ
ಇದು ಹೆಂಗ ನೋಡ್ರಿ, ಇದು ಎಲ್ಲಿ ಕೂಡ್ತದ ನೋಡ್ರಿ, ಇದು ಬಂದು ಹಾಂ ಕೂಡು ಕೂಡ.
ಅಲ್ಲೋಡೋದು ಗುಬ್ಬಿ ಅಲ್ಲೇ ವಿಷ್ಣುವರ್ಧನ್ ಕೋಣೆ ಮೇಲೆ ಸತ್ತೋಗ್ಬಿಡ್ತಾವ ನೋಡ್ರಿ ಆಕಿ.
ಹ್ಞೂ
ಅಲ್ಲೇ ಸತ್ತೋಗ್ಬಿಡ್ತಾವ ಪಾಪ. ತಿನ್ನು ಕರು ಹೋಗಿದ್ ಕರು ಮುದುಕಿ ಆಗಿದ್ ಮುದುಕಿ ಚಿನ್ಮಿನಿ ಅಳ.
ನಿನ್ನ ಮನೆ ಅನ್ಬೇಕಂತ.
ಹ್ಮ್ ಏನಪ್ಪಾ ಅಂದ್ರೆ ನಾ ಮನಿಗೆ ಹೋಗಿದ್ದೆ, ನಮ್ಮ ದೊಡ್ಡವ್ರ ಮನೆ ಟಿಫಿನ್ ಮಾಡಿ ಹಾಗೆ ಕುಂತಿದ್ದೆ. ನಮ್ಮ ಮಮ್ಮಿಗೆ ವಾಕ್ ಮಾಡಿದೆ ಸ್ವಲ್ಪ. ವಾಕ್ ಮಾಡಿಸ್ರೆ ನಮ್ಮ ಅಮ್ಮಿಗೆ ಅನಿಸ್ತು ಕಾರ್ನಾಗ ಸುತ್ತಾಡ್ಸ್ಬೇಕಪ್ಪ ಸ್ವಲ್ಪ ಅಂತ. ನಮ್ಮ ಮಮ್ಮಿ ಕಾರ್ನ ತೊಗೊಂಡ್ ಬಂದೇನ್ರಿ. ಇಲ್ಲಿ ಕುಂತವ್ರಿಗೆ ನಮ್ಮ ಅಮ್ಮಿಯವರು, ನಾ ಇಲ್ಲಿ ಕುಂತಿದ್ದೆ ಗೇರ್ ಹಾಕಿ. ನಮ್ಮ ಅಮ್ಮಗೆ thank ಹೇಳ್ಬೇಕ್ರಿ. ನಮ್ಮ ಅಮ್ಮ ಏನು ಬಟ್ thank you ಹೇಳ್ಬೇಕ್ರಿ. ಯಾಕಂದ್ರೆ ನಮ್ಮ ಮಮ್ಮಿಗೆ ಕಾರಲ್ಲಿ ಹೋಗಿದ್ರೆ ನಮ್ಮ ಮಮ್ಮಿಗೆ ಇಷ್ಟು ಅಂದ್ರೆ ನಾ ಕಾರಾಗ ರಿಪೇರಿ ಮಾಡಿಸ್ತೀನಿ, ಕಾರಿಗೆ ಎ ಸಿ ಯಾಕೆ ಹಾಕ್ಸ್ಬೇಕಲ್ಲತ್ತೀನಿ, ಕಾರಿಗೆ ಬ್ಯಾಟ್ರಿಗೆ ಹಾಕ್ಸ್ಬೇಕಲ್ಲತ್ತೀನಿ ಅಂದ್ರೆ because of my mother. ಏ ಚಪಾತಿ ಇಲ್ಲ ಮಮ್ಮಿ ತಿರ್ಸ್ ತಿರ್ಗಿಸ್ಲಕ್ ಕರ್ ತಿರ್ಗಸ್ ತಿರ್ಗಸ್ಲಕ್ ಕರ್ಕೊಂಡ್ ಹೋದೆ ಮಮ್ಮಿ. ನಮ್ಮ ಮಮ್ಮಿಗೆ ಮಾತಾಡ್ಸ್ ಬಾ, ಈ ಕಡೆ ಬಾ. ಬಾ ಅಲ್ಲ ಹೆಂಗ್ ಬಾ, ಆರಾಮಿದ್ದೇನ್ ಕೇಳು.
ಆರಾಮಿದ್ರಿ? ಆರಾಮಿದ್ರಿ ಅನ್ನೋದ?
ಹ್ಞೂ ಅಂತ ಹೇಳ್ತೀನಿ ಹಿಂಗ.
ಪೂರ ಆರಾಮ್ ಏನು ಇಲ್ಲ.
ಜರ ಆರಾಮಾಗ್ಯದ ಈಗ. ಊಟ ಮಾಡಲಿ ಕೇಳು.
ಊಟ
ಲಗ್ನ ಮಾಡ್ಕೊತಾಳೆ ಹಿಂಗ ಇನ್ನೊಂದು.
ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹೋಗ್ತೇವೆ, ನೀವು ಹೋಗಿ ಹೊಲ್ಕ್ ಹೋಗು. ಹೊಲ ಆಯ್ತು ಮನಿ ಐತ್ ನೋಡ್, ಖಾಲಿ ಹೊಲ ಮನಿ ಹೊಲ ಮನಿ ಹೊಲ ಮನಿ. ಏಟ್ರ ಕಳ್ಸಿದ್ ಹೇಳ್ತಾನೆ.
ಕಳ್ಕಿ ತರ್ತೇವೆ.
ಕಳಕಿ ತರ್ತೈತಿ ದನಗಳು ತಿಲ್ಲಕ್. ನಮಗೆ ಒಂದು ರೌಂಡ್ ಹಾಕಿಸ್ಕೊಂಡು ನಮ್ಮ ದೊಡ್ಡವ್ರ ಸ್ವಲ್ಪ ಭೇಟಿ ಮಾಡಿಸಿ ಕರ್ಕೊಂಡು ಹೋಗ್ಬಿಡ್ತೀರಿ ನಮಗೆ. ರವಿ ಕರ್ಕೊಂಡು ಬಂದಿರಿ ಹುಮ್ನಾಬಾದ್ಗೆ. ಗಾಡಿ ಎಲ್ಲ ಹಚ್ಚಿದೆ ನೋಡ್ರಿ. ಸೊ ನಿಮ್ ಬಾರಲ್ಲಿ ಹೋಗಮ್ಮ. ನಿನ್ನೆ ಗಾಡಿ ತೊಗೊಂಡ್ ಹೋಗಿದಲ್ರಿ ನೋಡ್ರಿ, ಗಾಡಿ ಹೆಂಗಿದೆ ನೋಡ್ರಿ, ಕೆಪ್ಪೂರ ಕೆಸರು ಚರಕ್. ಏಟ್ ಲೇಸಿ ಇದೆ ಅಂದ್ರೆ ಚಪ್ಪಲಿ ಮೇಲೆ ಕೆಸರು ಮಾಡಿಸ್ಕೊಂಡಿಲ್ಲ ನಾನು. ಹುಮ್ನಾಬಾದ್ ಬಂದೆ ನಾನು ರವಿ ಜರ ಕೆಲಸ ಇದ್ದಿತ್ತು ರೀ. ಕೆಲಸ ಮುಗಿಸ್ಕೊಂಡು ಮುಗ್ದಿಲ್ಲ ಕೆಲಸ ಮುಗಿದು ಕೆಲಸ ಏನದಂತ ಗೊತ್ತಿಲ್ರಿ.
ಇಲ್ಲ ನಿನಗೆ ನಪ್ಪ.
ಒಂದ್ ಕೆಲಸ ರೀ ಮುಗಿಸ್ಕೊಂಡು ಹೋಯ್ತು. ಟ್ಯಾಬ್ಲೆಟ್ ತೋಲ ಬಂದೆ ಮರಿಗೆ. ಚಲೋ ಕಾಣದೇರಿ ನಾ ಬಂದೇವ್ರಿ. ನಾನು ರವಿ ಬರ್ಬೇಕಾಗಿದ್ದ ಜಾಗದಾಗ ಏನಪ್ಪಾ ಅಂತಂದ್ರ ಒಂದು ಒಬ್ರಿಗೆ ಹೆಲ್ಪ್ ಮಾಡೋ ಸಂಬಂಧ ನಮ್ ನಮ್ದು ತುಂಬ್ಕೊಂಬ ಸುಮ್ಲಕ್ಕಲ್ರಿ, ಒಬ್ರಿಗೆ ಹೆಲ್ಪ್ ಆಗ್ಲಿ ಅಂತ ತಿಳ್ಕೊಂಡು ಒಂದ್ ಡಿಸ್ಕಷನ್ ಮಾಡ್ಲಾಕ ಬಂದೇವ್ರಿ. ನಮ್ ಸಬ್ಸ್ಕ್ರೈಬರ್ಗಳಿಗಾಗ್ಲಿ ಅಥವಾ ಯಾರೋ ವಯಸ್ಸಾದ್ರಿಗೆ
ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ನೋಡಮ್ ಏನಾಯ್ತು ಇಲ್ಲಿ ಬಂದು ನೋಡಮ್. ಅವ್ರು ಬರ್ತಾರೆ ಈಗ, ಹೋಗ್ಯಾರ ಹೊರಗ ಐದ್ ನಿಮಿಷ ಅಂತ. ಸೊ ಎಸ್, ನಾ ಪೆಂಡಿಂಗ್ ಅದ್ರಿ ಕೆಲಸ. ಡಾಕ್ಟರ್ ಸಾಬ್ರ ಎಲ್ಲಿಗೋ ಹೋಗ್ಯಾರ ಅಂತ ಊಟ ಮಾಡ್ಲಾಕ. ಸೊ ಅವ್ರು ಮುಗಿಸ್ಕೊಂಡ್ ಬರೋದು ಒಂದ್ಸಲ ಫೋನ್ ಹಚ್ತಿದ್ರಿ ನಮಗೆ ಇಲ್ಲಿ ಮ್ಯಾನೇಜರ್. ಫೋನ್ ಹಚ್ಚರ ಬಂದ್ ಮಾತಿಲ್. ಇವಾಗ ನಾವು ನಮ್ ರವಿಗೆ ಒಂದು ನಮಗ್ ಇಷ್ಟ ಆಗಿದ್ದು ಫೇಮಸ್ ಏನಲ್ಲ, ನಮಗ್ ಇಷ್ಟ ಆಗಿದ್ದು ಜಾಗಕ್ಕೆ ಕರ್ಕೊಂಡು ಹೋಗಿ ನಿಮಗೆ ಒಂದು ಇಷ್ಟವಾದ ಪದಾರ್ಥ ತಿನ್ನಿಸ್ತಾರೆ. ರವಿ ರವಿ ಹೆಣ್ತಿ ನೋಡ್ರಿ, ತಂಗಿ ನೋಡ್ರಿ. ಏನ್ ಮಕ್ಳಿಗೆ ಏನ್ರಿ ಅಂದ್ರ ಖಾಲಿ ಮೊಬೈಲ್ ಇದ್ರೆ ಸಾಕ್ರಿ. ನಾವು ಬೇಡ, ನಾ ಅಪ್ಪ ಬೇಡ, ನಾ ಉಂಬಲ್ ಬೇಡ, ನಾ ತಿಂಬಲ್ ಬೇಡ, ಮಕ್ಕೊಂಬಲ್ ಬೇಡ, ಯಾವ್ದು ಟೆನ್ಷನ್ ಇಲ್ರಿ ಅವ್ರಿಗೆ. ಖಾಲಿ
ಬೇಗನೆ ಬಂದು ಬಿಡ್ತಾಳೆ ಕೆಲೆ.
ಬೇಗನ ಮೊಬೈಲ್ ತೊಗೊಂಡ್ ಕೂಡ್ ತಂಗಿ ಅಂದ್ರೆ ಕೊಡ್ತಾಳ್ರಿ ಹಿಂಗೆ. ನಮಗ್ ಮೊಬೈಲ್ ಇಲ್ರಿ, ಸುಮ್ನೆ ಕೀಪ್ಯಾಡ್ ಮೊಬೈಲ್ದಾಗ ಹಾವಿನ ಆಟ ಆಡ್ಲಕ್ಕ ಕೊಡ್ತಿಲ್ಲ ಮೊಬೈಲ್. ಸೊ ಗೈಸ್, ಡಾಕ್ಟರ್ ಜೊತೆ ಮಾತಾಡ್ದೇವ್ರಿ. ಅಡಿ ಹಸು ಆಗ ನೀವು ಪಾನಿಪುರಿ ತಿನ್ಸ್ಲಕ್ ಕರ್ಕೊಂಡೋದು ವಾಪಸ್ ಕರ್ಕೊಂಡ್ ಬಂದ. ಈಗ ತಿನ್ನಿಸ್ತೀನಿ ನೋಡಿ ಪಾನಿಪುರಿ.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಮ್ಯಾಂಟ ಚದ್ರಾಗಿಲ್ಲ ನೋಡಪ್ಪ.
ಹೇಳ್ರಿ. ಚದರ ಐತಿ, ಚದರ ಆಗ್ಬಿಡಂತ್ರಿ. ನಿಮ್ದು ಇಡೀ ಚಲ ಎಲ್ಲಿ ಹಿಡ್ದು ಮಾಡ್ಕೊತ ಬಂದ್ರಿ, ಎಲ್ಲಿ ಹಿಡ್ದು ಮಾಡ್ಕೊತ ಬಂದ್ರಿ?
ಏನ್ ವಾಸ ನೋಡಿದ್ರಣ್ಣ ಗಮಕಿ ಚಕ್ ಮಾಡ್ರಿ ಒಂದ್ ಹೇಳ್ರಿ. ತಿಂದ್ರ ಬಾಯಿ ಕರಿಬೇಕು ನೋಡ್ರಿ, ಬೆಣ್ಣೆ ಕರ್ಗಿದಪ್ಲೆ. ಎರಡು ಬೇಳೆ ಕೊಡ್ರಿ ಅವನಿಗೆ. ಒಂದ್ ಒಳಗೆ ಪ್ರೀತಿ ಹಾಕ್ರಿ ಒಂದ್ ಜರ.
ಅಡಿ ಏನ
ಪ್ರೀತಿ ಹಾಕ್ಲದ್ದೆ ಅವ್ರದ್ದು.
ಮೊದಲ ಬಿ ಪಿ ಹಾಕಿ.
ಬಿ ಪಿ ಹಾಕ್ರಿ, ಒಳಗೆ ಶುಗರ್ ಹಾಕ್ರಿ, ಒಳಗೆ ಬಿ ಪಿ ಹಾಕ್ರಿ.
ಬೇರೆ ಬೇಳ ಹಾಕ್ಯಾರ ಏನ್ ನೊಣ ಬಿದ್ದ ನೋಡಿ ಮಳಿ ಹುಳ. ಇದು ಅಂತಾರ ಬೇಳು ಪೆರುಡ್ ಚಾಟ್, ಇದು ಪೆರುಡ್ ಚಾಟ್. ಅಣ್ಣ ಇದಕ್ಕೆ ಏನಂತಾರ?
ಹೇಳ್ರಿ.
ಆ ಬೇಳ್ರಿ ಅಂತಾರ, ಬೇಳ್ರಿ ಅಂತಾರ.
ಬೇಳು
ಮಷಿನ್ ಅವರಿ ರಗಡ ಅಂತೀರಿ ಅದು. ಅದು ರಗಡ, ರವಿಗೊಂದು ರಗಡ, ಅದೊಂದು ರಗಡ. ಒಂದ್ ಶಿವಪುರಿ ಒಂದ್ ತಿಂದೆ, ಒಂದ್ ಬೇಳೆ ತಿಂದೆ.
ರಗಡ
ರಗಡ ತಿಂದ ರಬಡಿ ಹಸ್ಬೇಕು. ಇದೇನು ಊಟ ಮಾಡಿಲ್ರಿ ನಾವು, ಅದಕ್ಕೆ ಇದ್ರ ಮೇಲೆ ಮುಗಿಸ್ಕೊಂಬಂದ್ ಪ್ಲಾನ್. ಯಾಕಂದ್ರೆ ಚಾರ್ಜ್ ತಿಂದ್ ಭಾಳ ದಿನ ಆಯ್ತು. ತಿಂದ ಅರ್ಧ ಗಂಟೆ ಐತ್ರಿ, ನಾ ಏನೇ ತಿಂದಿಲ್ಲ ಅವ. ಗಪ್ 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 ಏನ ಒಳ್ಳೆ ಕಾಣಕೊಂಡ ಕಾಣ್ತಾನೆ ಅಣ್ಣ. ಈಗ ಹಾ ಡೈಜೆಸ್ಟ್ ನೀ ಬಾಯಿಗೆ ಮಾಡ್ತಿ, ಹೊಟ್ಟೆ ಹೋಗಿ ಏನ್ ಮಾಡ್ತದ?
ಡೈಜೆಸ್ಟ್ ಮಾಡ್ಬೇಕಂತ ಅಲ್ಲೂ.
ನೀರ್ ನೀರ್ ಹಾಕ್ರ ಸೀದಾ ಬಾದಿಗೆ ಹಾಕ್ತಾರೆ ನೋಡ್ರಿ. ಕೌಶಲ್ಯ ಸಿಕ್ಕಿದ್ ಏನ್ ಮಾಡಲ್ರಿ ಅವ.
ತಿನ್ಬಲ್ರಿ.
ಕೌಶಲ್ಯ ರಾಟಿ ಬಿದ್ದು ಹೋಗಿದ್ರಿ ನನಗೆ. ಆ ಜ್ಯೂಸ್ ಕುಡ್ಲೆ ಬಂದಿರ ನಾನು ನಾನು ರಾಜು ರವಿ ರೊಕ್ಕ ಪಾಪ ಅವ್ರೆ. ನಾ ಸುಮ್ಮನೆ ನಡ್ದೆ ಕಿಸ ಫೋಡ್ಗುಲದ್ದೆ. ಅವ್ರಲ್ಲ ರೊಕ್ಕ ಕೊಡ್ತಾರ, ರೊಕ್ಕ ಕೊಡ್ಬೇಡ್ರಿ ಲೊಕೇಶನ್ ಅಂತಾರ ನನಗೆ ಇವ್ರು. ನಾನು ಫುಲ್ ಆಮೇಲೆ ರೊಕ್ಕ ಇಲ್ರಿ ಇಲ್ಲಿ ಕೊಡ್ರಿ, ನಾ ಇಟ್ಕೊರ್ ಖರ್ಚು. ಚಟೆ ತಿಮ್ಮದ್ ರಾಟಿ ಬಿದ್ದು ಹೋಗ್ಯಾರ ನನಗೆ. ಚುಡಪಕ್ ಹೋಗಿ ಬಂದೇವ್ರಿ ನಾನು ರವಿ ಇಲ್ಲಿ ಕುಂತೇವಿ ಈಗ. ಅವ ಟೈಮ್ ಪಾಸ್ ಅವ ಟೈಮ್ ಪಾಸ್ ಅವ ಆಡಲ್ತಾರ್ರಿ, ಬಟ್ ನಮ್ ಟೈಮ್ ಪಾಸ್ ಮಾಡೋದು ಇಷ್ಟ ಇಲ್ಲ. ಈಕೆ ಇವನ ಹೆಸರು ಬಾವಿಸ್ ಅಂತ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಟೆಂತ್ ಪೇಪರ್ ಎಷ್ಟು ಬಂದವು?
ಈ ಕಡೆ ಬಂದ್ ಹೇಳು.
ಹೊಸ ಬಂದವಣ.
ಎಷ್ಟು ಪರ್ಸೆಂಟೇಜ್ ಎಷ್ಟು ಬಂದದ?
ಬಂದದ ಒಂದ್ ಸೆವೆಂಟಿ ಚಿಲ್ಲರ್.
ಏ ಈಗ ಸಿಕ್ಸ್ಟಿ ತ್ರೀ ಅಂದ್ರೆ ಮತ್ತೆ ಸೆವೆಂಟಿ ಅಂತಾನ.
ಸೆವೆಂಟಿ ಚಿಲ್ಲರು. ವಿಡಿಯೋ ಮಾಡುತ್ತೆ ಹೆಚ್ಚಿಗೆ ಕಾಣ್ತದೆ.
ಪೋಸ್ಟ್ ಅಲ್ಲದ ಈಗ.
ಇನ್ನು ಪೋಸ್ಟ್ ಅಲ್ಲ.
ಹ್ಮ್
ಆ ನಮ್ಮೂರು ಸಣ್ಣ ಇಲ್ಲಿ ಹುಬ್ಳಿ ಇದಾರೆ ಒಂದು ನಿರ್ಣ ನಿರ್ಣ ತಹಸೀಲ್ ಆಫೀಸ್ದಾಗ ಒಂದು ಇವ್ರಿಗೆ ಪಿ ಡಿ ಒ ಪೋಸ್ಟ್ ಖಾಲಿ ಇದೆ.
ಹಾ, ನಾ ಬರ್ಲಪ್ಪ.
ಹಾಡ ಹಾಡು.
ಏ ಸಿಂಗರ್ ನಾವ ಭಕ್ತಿ ಭಕ್ತಿ ಸಿಗ್ತಾವನಿಗೆ ಇಲ್ಲ ವಚನದಾಗ
ಏ ಈಗ ಈ ಕಡೆ ಬಾ, ಈ ಕಡೆ ಈ ಕಡೆ ಈ ಕಡೆ ಬಾ. ನಂದು ಚಾನಲ್ದಾಗ ಏನಂದ್ರೆ ಬಾರ ಹಜಾರ್ ಸಬ್ಸ್ಕ್ರೈಬರ್, ಒಂದ್ ಸಾವಿರ ಮಂದಿ ನೋಡ್ತಾರೆ. ಒಂದ್ ಸಾವಿರ ಮಂದಿ. ಇವಾಗ ರೀ ಇದು ಒಂದು ಗ್ರಾಮದ ಪ್ರತಿಭೆದ ಗ್ರಾಮ ಗ್ರಾಮ ಗ್ರಾಮೀಣ ಪ್ರತಿಭೆ. ನಾ ಹಾಡ ಹಾಡಿದ್ರೆ ಹಾಡ್ತಾನಂತ ಇವ ಹಾಡ್ತೀನಿ ಹಾಡ್ದಂಗ.
ಹಾ
ಆ
ಆ
ಸ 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
ರಿ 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 ಬಾವಿಸ್ ಬಾವಿಸ್ ಬಾವಿಸ್.
ಏ ರಿ ರೇ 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 ಬಾವಿಸ್ ಬಾವಿಸ್ ಬಾವಿಸ್. ಅದೇ ಡಿಲೀಟ್ ಮಾಡೋಣ.
ಇಲ್ಲ ಚಲ್ಲಿರ್. ಕಣ್ಣಿನ ಕಡಲಲ್ಲಿ ಮುಳುಗಡೆಯಾಗಿದೆ ನೀನೇ ಬೆಟ್ಟ ದೋಣಿ.
ಕಣ್ಣಿನ ಕಡಿಲಲ್ಲಿ ಮುಣಿಗ, ಕಣ್ಣಿನ ಕಡಿಲಲ್ಲಿ ಮುಣಿಗ.
ಟ್ಯಾಲೆಂಟ್ ಸುಮ್ಮನೆ ಸಿಂಗರ್ ಸಿಂಗರ್ ಅಂತ ಸಿಂಗರ್ ಎಲ್ಲ ಇದಕ್ಕೆ ಹಾಡಾಡ ಮಾತಾಡ್ಲಲ್ಲ ಗಣಗಣ ಅದು. ಕಣ್ಣಿನ ಕಡಲಲ್ಲಿ ಮುಳುಗಡೆಯಾಗಿದೆ ನಾನೇ ಬಿಟ್ಟ ದೋಣಿ, ನಿನ್ನಯ ಪ್ರಶ್ನೆಗೆ ಉತ್ತರ ಎಲ್ಲಿದೆ ಅವಳು ತುಂಬಾ ಮೌನಿ. Mens are so simple. ನಿನ್ನೆ ಹಾಸ್ಪಿಟಲ್ ಇದ್ರು, ಗ್ಲುಕೋಸ್ ಹಚ್ಕೊಂಡ್ರು, ಖಾಲಿ ಪಟ್ಟಿ ಕಟ್ಟಿದ್ದಿತ್ತು. ಆದ್ರೆ ಇವತ್ತು ಗ್ರೌಂಡ್ ಅಲ್ಲಿ ಬಂದ್ರು, ಬಾಲ್ ಹಿಡಿತಾ ಇದ್ರೆ, ಕ್ರಿಕೆಟ್ ಆಡ್ತಾ ಇದಾರೆ.
ಇನ್ನ
So simple, mens are so simple. ಪಾವು ಪಾವು ತಾಗ್ತಾವ, ಪಾವು ತಾಗ್ತಾವ, ಪಾವ್ ಅಂತಾರ.
ಪಾಲ್ ಪಾಲು ಪಾವು.
ಆ ಬಾ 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 ಮಳಿ ಹೊಂಡದ್ರಿ ದವಾಸಿ. ಎಷ್ಟು ಮಳೆ ನಾವು ದತ್ತೂರ್ ಊರಿಗೆ ಬಂದೇವು. ಯಾಕಂದ್ರ ಅವ್ರು ಹಂದಿ ಹೊಡೆದಾರಂತ್ರಿ. ಹಂದಿ ಹೊಡೆದ ಸಂಬಂಧ ಹಂಗೆ ಕರ್ದಾರ, ಬಂದೆವು. ನಾವು ತಿಂಬಲ್ಲಲ್ರಿ ಹಂದಿ.
ಏ ಮತ್ ನಾವ್ ತಿಂದ ತಿಳ್ಕೊತಾವ ಅದೇನ ತಿಂದ.
ಜರಕಿಲ್ಲ ಅವಲಕ್ಕ ತೋರಿಸ್ತಾವ್ರಿ ಚೊಲ್ಲ. ಹಾ, ನಾವು ತಿಂಬಲ್ರಿ ಹಂದಿ. ಅದಕ್ಕೇನಂದ್ರ ಮೊಟ್ಟೆ ಒಳಗ್ಲತ್ತ ನಾವು. ಯಾಕೆ ಬಂದಿ ಉದ್ದೇಶ ಏನಪ್ಪಾ ಅಂದ್ರೆ ರವಿ ನಾಡು ಊರಿಗೆ ನಡ್ದನ್ರಿ ಹೈದರಾಬಾದ್ಕ, ಮತ್ತೆ ಸಿಗೋದಾಗಲ್ಲ ಅಂತ ತಿಳ್ಕೊಂಡು ಬಂದೇವ್ರಿ. ಮತ್ತೆ ಇಷ್ಟು ಮಳೆ ಹೊಂಡ್ರಿ, ಇಷ್ಟು ಮಳೆಯಾಗ ನಾವು ಊರ್ಲಿಂದ ಬಂದೇವ್ ನೋಡ್ರಿ. ಇವಂದಿ ಗಾಡಿ ಗಾಡಿ ಹಂದಿ ಹಿಡ್ದು ದತ್ತು.
ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ದತ್ತು ಲೈಟ್ ಹೊಂಟದ, ಲೈಟ್ ಲೈಟ್ ಬ್ಯಾಟ್ರಿ ಹೊಂಟದ. ದತ್ತು ಅಪ್ಪು ಅಪ್ಪು ಬ್ಯಾಟ್ರಿ ಹೊಂಟದ ಅಪ್ಪು.
ಅದನ್ನ ಪದ ಹುಡುಗ.
ರಾಜು ಹೋದ್ರು.
ನಾವದ್ರ ಹತ್ತು ನಿನಗ ಹಿಂಬ ಇನ್ನೊಂದ್ಸಲ ಒದಿತೆ ಕಮ್ಮಿ ಆಯ್ತು.
ಮೂವತ್ತು ಎದಕ್ಕೆ ಹೊಡಿತಾನೆ ತೊಡಿ ಎದೆ.
ಬಹಾದೂರ್ ಕಾಲಿಗೆ ಹೊಡಿತೆ.
ಎದೆಗೆ ಎದೆಗೆ ಸೀದಾ.
ಎದಿಗ್ ಬ್ಯಾಡ್ರಿ, ಕಾಲಿಗೆ ಹೊಡಿತೆ.
ಹಾ ಎದಿಗೆ ಹೊಡಿರಿ.
ಮಾರ್ಯಾ ಮಾಡ್ತಾನ ನೋಡು.
ಮೊದಲು ಚಪ್ಪ.
ದತ್ತನ ಹಾಡಕ್ ಕೇಳಿದ್ರಿ ಈಗ ಆತನ ಹೆಂಗದ ಲೆಕ್ಕ?
ಕೇಳಿದ್ರಿ ಕೇಳ.
ಹಿಡಿತಾನೋ
ಶೆಡ್ಡೆ
ಇವ
ನಿವ ಹಂದಿ,
ಗೋವಿಂದ.
ಹಂದಿ
ಅದ್ರೊಳಗ ಇವ ಚಿಂದಿ.
ನಾವ್ ಏನೇರ್ ಬಿದ್ದಿದ್ರೊಳಗ ಹಾಡದಾಗ.
ಅವ ವ್ಲಾಗ್ ವ್ಲಾಗ್ನಾಗ ತಗೊಳಣ.